ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi saara, ನಾನು ನಿಶ್ಚಿತಾ ಕೆಂಪೇಗೌಡ. ರಾಜ್ಯ ಸರ್ಕಾರದ budget ಮಂಡನೆಗೆ ಅಂತೂ ಇಂತೂ ಮುಹೂರ್ತ ಫಿಕ್ಸ್ ಆಗಿದೆ. ಮಾರ್ಚ್ ಏಳರಂದು ರಾಜ್ಯ ಬಜೆಟ್ ಮಂಡಿಸೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಮಾರ್ಚ್ ಮೂರರಿಂದ ವಿಧಾನಮಂಡಲದ budget ಅಧಿವೇಶನ ಕೂಡ ಆರಂಭ ಆಗುತ್ತೆ. ಮಾರ್ಚ್ ಮೂರರಂದು ರಾಜ್ಯಪಾಲರು ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಭಾಷಣವನ್ನ ಮಾಡ್ತಾರೆ. ಈಗಾಗಲೇ budget ಪೂರ್ವಭಾವಿ ಸಭೆಯಲ್ಲಿ ಸಿದ್ದರಾಮಯ್ಯ ಕೂಡ ಮಾತನಾಡಿರುವಂತದ್ದು. ಈ ಬಾರಿ ವಿಧಾನಸಭೆಯಲ್ಲಿ ಹದಿನಾರನೇ ದಾಖಲೆಯ budget ಅನ್ನ ಸಿಎಂ ಸಿದ್ದು ಮಂಡಿಸಲಿದ್ದಾರೆ. ಈ ಬಾರಿಯ ರಾಜ್ಯ ಬಜೆಟ್ನಲ್ಲಿ ಬೆಲೆ ಏರಿಕೆಗೆ ಬಗ್ಗೆ ಭಾರೀ ನಿರೀಕ್ಷೆಯನ್ನ ಸಾಮಾನ್ಯ ಜನರು ಇಟ್ಕೊಂಡಿದ್ದಾರೆ. ಹೊಸ ವರ್ಷದ ಮೊದಲ ಅಧಿವೇಶನ ಇದಾಗಿದ್ದು, ಮಾರ್ಚ್ ಮೂರರಂದು ರಾಜ್ಯಪಾಲರು ಭಾಷಣವನ್ನು ಕೂಡ ಮಾಡ್ತಾರೆ. ಮಾರ್ಚ್ ನಾಲ್ಕು, ಐದು, ಆರರಂದು ಚರ್ಚೆ ನಡೆಯುತ್ತೆ. ಮಾರ್ಚ್ ಏಳರ ಶುಕ್ರವಾರ ಎರಡ್ ಸಾವಿರದ ಇಪ್ಪತ್ತೈದರ ಇಪ್ಪತ್ತಾರನೇ ಸಾಲಿನ budget ಕೂಡ ಮಂಡನೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಮಾಹಿತಿಯನ್ನ ತಿಳಿಸಿರುವಂತದ್ದು. ಈಗಾಗಲೇ ಫೆಬ್ರವರಿ ಆರರಿಂದ ನಿರಂತರವಾಗಿ ಸಿದ್ದರಾಮಯ್ಯ ವಿವಿಧ ಇಲಾಖೆಗಳ ಸಚಿವರು, ಅಧಿಕಾರಿಗಳ ಜೊತೆ ಕೂಡ ನಡೆಸಿದ್ದಾರೆ. ವಿಧಾನಸಭಾ ಚುನಾವಣೆ ಮುಗಿದು ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈನಲ್ಲಿ ಹಣಕಾಸು ಸಚಿವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು budget ಅನ್ನ ಮಂಡಿಸಿದ್ರು. ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ budget ಗಾತ್ರ ನಾಲ್ಕು ಲಕ್ಷ ಕೋಟಿ ರುಗಳನ್ನ ದಾಟಲಿದೆ ಅಂತ ಅಂದಾಜು ಮಾಡಲಾಗಿದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಘೋಷಣೆ ಅನುಷ್ಠಾನದ ಬಳಿಕ ಕರ್ನಾಟಕ ಸರ್ಕಾರ ಖಜಾನೆಯನ್ನ ಭರ್ತಿ ಮಾಡೋದಕ್ಕೆ ಹರಸಾಹಸವನ್ನ ಪಡ್ತಾ ಇದೆ ಅಂತ ಪ್ರತಿಪಕ್ಷಗಳು ಆರೋಪವನ್ನ ಮಾಡಿದ್ವು. ಕರ್ನಾಟಕ ಸರ್ಕಾರದ budget ಮೇಲೆ ಅಪಾರ ನಿರೀಕ್ಷೆಗಳಿಲ್ಲ, ಕಾರಣ ಗ್ಯಾರಂಟಿ. ಸರ್ಕಾರ ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡುವ ಬದಲು ಈಗ ಇರುವ ಯೋಜನೆಗಳಿಗೆ ಅನುದಾನವನ್ನ ಹಂಚಿಕೆ ಮಾಡುವಂತ ನಿರೀಕ್ಷೆ ಇದೆ. ರಾಜ್ಯದಲ್ಲಿ ಚುನಾವಣೆಯೂ ಇಲ್ಲದ ಕಾರಣ ಜನಪ್ರಿಯ ಯೋಜನೆಗಳ ಮೊರೆ ಹೋಗದೆ ಆದಾಯ ಸಂಗ್ರಹಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಿದೆ ಅಂತ ಹೇಳಿ ಅಂದಾಜನ್ನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಸದ್ಯ ಮಂಡಿ ನೋವಿನಿಂದ ಚೇತರಿಸಿಕೊಳ್ತಾ ಇದ್ದಾರೆ. ವೀಲ್ ಚೇರ್ನಲ್ಲೇ ವಿಧಾನಸೌಧಕ್ಕೆ ಆಗಮಿಸಿದಂತ ಸಿಎಂ ಸಿದ್ದು budget ಪೂರ್ವಭಾವಿ ಸಭೆಗಳನ್ನ ನಡೆಸಿದ್ರು. ಇನ್ನು ಆರೋಗ್ಯ ಈಗ ಇಂಪ್ರೂವ್ ಆಗ್ತಾ ಇದೆ, ಒತ್ತಡ ಹೆಚ್ಚಾಗಿರೋದ್ರಿಂದ ಮಂಡಿ ನೋವಿದೆ, ನೋವು ಈಗಾಗಲೇ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಸಭೆ ಬಳಿಕ budget ಬಗ್ಗೆ ಮಾತನಾಡಿದಂತ ಸಿಎಂ ಸಿದ್ದು ಅವರು, budget ತಯಾರಿ ಮಾಡುವಾಗ ನಾವು ಇತಿಮಿತಿಯಲ್ಲಿ ಮಾಡಿದ್ದೀವಿ, ಯಾವೆಲ್ಲ ಅಂಶಗಳನ್ನ ಸೇರಿಸಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ. ನಮ್ಮ ಸರ್ಕಾರ ರೈತರ ಹಿತವನ್ನ ಕಾಪಾಡುವಲ್ಲಿ ಹಿಂದೆ ಬಿದ್ದಿಲ್ಲ, ಕೃಷಿಕರಿಗೆ ಪೂರ್ವಕವಾಗಿ ಇರ್ತೀವಿ ಅನ್ನೋ ಮಾತನ್ನ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಒಟ್ನಲ್ಲಿ ಮಾರ್ಚ್ ಏಳರಂದು ಇಟ್ಟಿರುವಂತಹ ನಿರೀಕ್ಷೆಗಳು ನಿಜ ಸುಳ್ಳಾಗುತ್ತೋ ಎಲ್ಲದಕ್ಕೂ ಕೂಡ ತೆರೆ ಬೀಳುವಂತ ಸಾಧ್ಯತೆ ಮಾರ್ಚ್ ಏಳರಂದಿರುತ್ತೆ. ಯಾಕಂದ್ರೆ ಹೊಸ ವರ್ಷದ ಮೊದಲ budget ಮಂಡನೆ ಆಗುತ್ತೆ. ಅಪಾರ ಮಟ್ಟದಲ್ಲಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಕರ್ನಾಟಕದ ಜನ. ಯಾವ ರೀತಿಯಾದಂಥ budget ಮಂಡನೆಯನ್ನ ಮಾಡ್ತಾರೆ, ಏರಿಕೆ ಆಗಿರುವಂತಹ ದುಬಾರಿ ಬೆಲೆಗಳು ಮತ್ತಷ್ಟು ಏರಿಕೆ ಮಾಡ್ತಾರಾ ಅಥವಾ ಜನರ ಜೀವನ ಸಾಮಾನ್ಯವಾಗಿ ಸಾಗುವಂತ ಒಂದು ಒಳ್ಳೆಯ budget ಅನ್ನ ಮಂಡನೆ ಮಾಡ್ತಾರಾ ಅನ್ನೋದು ಮಾರ್ಚ್ ಏಳರಂದು ಗೊತ್ತಾಗುತ್ತೆ.
ಎರಡು ಸಾವಿರದ ಇಪ್ಪತ್ತೈದು ಮೂರನೇ ತಾರೀಕಿನಿಂದ ಅಸೆಂಬ್ಲಿ ಪ್ರಾರಂಭ ಆಗ್ತದೆ. ಹೊಸ ವರ್ಷದಲ್ಲಿ ಮೊದಲನೇ ಅಧಿವೇಶನ ಆದದ್ರಿಂದ ಮೂರನೇ ತಾರೀಕು ರಾಜ್ಯಪಾಲರ ಭಾಷಣ ಮಂಡಿಸ್ತಾರೆ. ಅವರು ರಾಜ್ಯಪಾಲರ ಭಾಷಣನ ಮಂಡಿಸ್ತಾರೆ. ಅದ್ರ ಮೇಲೆ ಚರ್ಚೆ ಮಂಗಳವಾರ, ಗುರುವಾರ ನಡೀತದೆ. ಶುಕ್ರವಾರ ಅಂದರೆ ಏಳ್ ಏಳನೇ ತಾರೀಕು ಶುಕ್ ಶುಕ್ರವಾರ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯಯವನ್ನು ಮಂಡಿಸ್ತೇನೆ. ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಮುಂಗಡ ಪತ್ರವನ್ನು ಮಂಡಿಸ್ತೇನೆ.
ಸರ್, ಪ್ರೈಸ್ ಹೈಕ್ಗಳು ಆಗ್ತಿರೋ ಕಾರಣದಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್.
ಏಯ್ ತಾಳಯ್ಯ, ನೀನು ಏನು ಒಳ್ಳೆ ಬೆಂಕಿ ಬಿದ್ದವನಾಗಾಡ್ತೀಯಲ್ಲ.
ಮಾತಾಡಿ ಮಾತಾಡಿ ಸರ್, ಮಾತಾಡಿ
ಅದು ಅದ್ರ ಮೇಲೆ ಚರ್ಚೆ ನಡೆದು ಅದಕ್ಕೆ ಉತ್ತರನ ಮಾರ್ಚ್ ತಿಂಗಳ ಕೊನೆಯಲ್ಲಿ ಕೊಡ್ತೇನೆ, ಗೊತ್ತಾಯ್ತಾ? ಆಮೇಲೆ ಎಷ್ಟು ದಿನ ನಡೆಸಬೇಕು ಅನ್ನೋದ್ರ ಬಗ್ಗೆ ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ತೀರ್ಮಾನ ಮಾಡ್ತೀವಿ. ಹಾಂ, ಇವತ್ತು ನಾನು ಬೇರೆ ಬೇರೆ ಇಲಾಖೆಗಳ ಜೊತೆಯಲ್ಲೆಲ್ಲ ಸಭೆ ಮಾಡಿದ್ದೀನಿ.
ಸರ್.
ನನಗೆ ಕಾಲು ನೋವಾಗಿದ್ದರೂ ಕೂಡ, ಮಂಡಿ ನೋವಾಗಿದ್ದರೂ ಕೂಡ ರೂಪ್ ಮನೆ ಮನೆಯಲ್ಲೇ ಬೇರೆ ಬೇರೆ ಮೀಟಿಂಗ್ಗಳು ಮಾಡಿದ್ದೀನಿ. ಇವತ್ತು ಜಾಸ್ತಿ ಜನ ಬರ್ತಾರೆ ಅನ್ನೋದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ. ರೈತ ಸಂಘಟನೆಗಳು ಎಲ್ಲ ಮುಖಂಡರುಗಳೆಲ್ಲ ಬಂದಿದ್ದರು, ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ನಾವು ಅವ್ರ ಸಲಹೆಗಳನ್ನು ಗಮನದಲ್ಲಿ ಇಟ್ಟುಕೊಂಡು budget ತಯಾರು ಮಾಡುವಾಗ ನಮ್ಮ ಇತಿಮಿತಿಯೊಳಗಡೆ ಯಾವುದನ್ನು ಸೇರಿಸ್ಬೇಕು, ಯಾವುದನ್ನು ಸೇರಿಸಬೇಕು. ಮತ್ತು ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ರೈತ ಹಿತವನ್ನು ಕಾಪಾಡೋದ್ರಲ್ಲಿ ಹಿಂದೆ ಬಿದ್ದಿಲ್ಲ. ಯಾವತ್ತೂ ಕೂಡ ರೈತರ ಜೊತೆ ಇರ್ತೀವಿ, ಕೃಷಿ ಬೆಳವಣಿಗೆಗೆ ನಾವು ಪೂರಕವಾಗಿರ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ಸರ್ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸಾಕಷ್ಟು ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್.
ನೋಡೋಣ, ಈಗ ಬೆಲೆ ಏರಿಕೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಮಾಡಬೇಕು. ಬೆಲೆ ಏರಿಕೆಗೂ ಕೇಂದ್ರ ಸರ್ಕಾರದ ಮೇಲೆ ಹೆಚ್ಚು ಭಾರ ಇರ್ತಕ್ಕಂಥದ್ದು, ಅವರು ಕೂಡ ಬೆಲೆ ಏರಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಮಾಡಬೇಕು. ನಾವು ರಾಜ್ಯ ಸರ್ಕಾರ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತೀವಿ.
ಸರ್, guarantee
Sir ಜಲ ಸರ್ ಜಲಜೀವನ ಮಿಷನ್ ಸರ್ ಜಲಜೀವನ ಮಿಷನ್ ತಾವು ಮೊನ್ನೆ ಟ್ವೀಟ್ ಮಾಡಿದ್ರಿ, ಸೋಮಣ್ಣ ಅವರು ಕೌಂಟರ್ ಮಾಡ್ತಿದ್ದಾರೆ, ರಾಜ್ಯ ಸರ್ಕಾರ ಹಣವನ್ನು ಖರ್ಚು ಮಾಡಿಲ್ಲ, ಹಂಗಾಗಿ ನೀವು ಖರ್ಚು ಮಾಡಿದ್ಮೇಲೆ ಹಣ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಆ ಇಲ್ಲ ಇಲ್ಲ, ಖರ್ಚು ಎಲ್ಲ ಮಾಡಿದ್ದೀವಿ. ಅವರು ನಾವು ನಮ್ಮ ವೇಗಕ್ಕೆ ಅನುಗುಣವಾಗಿ ಅವ್ರು ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಪಾಲನ್ನು ಕೊಡ್ತಾ ಇಲ್ಲ ಅವರು. ಹಾಗಾಗಿ ನಾವು ಅದನ್ನು ಟ್ವೀಟ್ ಮಾಡಿದ್ದದು.
ಸರ್ ಈಗ
budget
ಆಮೇಲೆ metro rail ಇದೆಯಲ್ಲ, ಅದರ ದರ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡೋದು ಕಮಿಟಿನ.
ಕಮಿಟಿ
ಆ ಕಮಿಟಿನಲ್ಲಿ ಇಬ್ಬರು ಕೇಂದ್ರ ಸರ್ಕಾರದವರು ಇರ್ತಾರೆ, ಒಬ್ಬರು ರಾಜ್ಯ ಸರ್ಕಾರದವರು ಇರ್ತಾರೆ. ಅಟಾನಮಸ್ ಬಾಡಿ ಆದರೂ ಕೂಡ ಅದು ಮೆಟ್ರೋ ರೈಲನ್ನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡತಕ್ಕಂಥದ್ದು. ಬೆಲೆ ನಿಗದಿ ಮಾಡೋರು ನಾವು ಪ್ರಪೋಸಲ್ ಕೊಡ್ತೀವಿ, ಬೆಲೆ ನಿಗದಿ ಮಾಡಿ ಅಂತ ಹೇಳ್ತೀವಿ, ಹೇಳೋದು ಅಷ್ಟೇ. ಬಟ್ ಬೆಲೆ ನಿಗದಿ ಮಾಡ್ತಕ್ಕಂಥ ಕಮಿಟಿ ಇದೆಯಲ್ಲ, ಅವರು ಮಾಡೋದು. ಅದರ ಚೇರ್ಮನ್ ಅಪಾಯಿಂಟ್ ಮಾಡೋರು ಕೇಂದ್ರ ಸರ್ಕಾರ.
justice
Retired high court judge of the Tamil Nadu.
at present.
Sir ಈಗ ಸರ್ ಅನ್ನ ಭಾಗ್ಯದು ಐದು ತಿಂಗಳಿಂದ ಬಂದಿಲ್ಲ ಹಣ, ಗೃಹಲಕ್ಷ್ಮಿದು ಮೂರ್ ತಿಂಗಳಿಂದ ಬಂದಿಲ್ಲ ಅನ್ನುವಂತ ಚರ್ಚೆ ಬರ್ತಿ ಬಂದಿಲ್ಲ ಸರ್, ಬಂದಿಲ್ಲ.
ಯಾರು ಹೇಳಿದ್ರು?
ಪಾವತಿ ಆಗಿಲ್ಲ ಸರ್,
ಅನ್ನ ಭಾಗ್ಯದ ಐದು ತಿಂಗಳು, ಗೃಹಲಕ್ಷ್ಮಿ
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ ಒನ್, ಪಾವತಿ ಮಾಡಿದ್ರೆ ಮಾಡದೆ ಹೋದ್ರೆ ಮಾಡ್ತೀವಿ.
ಪಾವತಿ ಆಗಿಲ್ಲ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? ಐದು ತಿಂಗಳು ಮೂರ್ ತಿಂಗಳದೆಲ್ಲ ಯಾಕೆ ಹಂಗ ಆಗ್ತಿದೆ ಅಂತ, ಐದು ತಿಂಗಳು ಮೂರ್ ತಿಂಗಳು ಪೆಂಡಿಂಗ್ ಇದೆ ಅಂತ.
ಆ ನಾನು ನನಗೆ ಗೊತ್ತಿಲ್ಲ, ಮೂರು ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ, ಕೂಡಲೇ ಬಿಡುಗಡೆ ಮಾಡಿಸ್ತೀನಿ.
ಮೆಟ್ರೋ ದರ ಏರಿಕೆ ಬಗ್ಗೆ ಸಚಿವ ರಾಮಲಿಂಗಾರೆಡ್ಡಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದ್ದಾರೆ. ಬಿಜೆಪಿ ಪಕ್ಷ ಬುರುಡೆ ಜನರ ಪಕ್ಷ, ಸುಳ್ಳನ್ನ ಹೇಳೋ ಜನ ಎಲ್ಲರೂ ಸೇರ್ಕೊಂಡು ಪಕ್ಷವನ್ನ ಕಟ್ಕೊಂಡಿದ್ದಾರೆ. ಆ ಪಕ್ಷ ಅಂದ್ರೆ ಅದು ಬಿಜೆಪಿ. ಬಿಜೆಪಿ ರಾಜ್ಯ ನಾಯಕರನ್ನ ಬಿಡಿ, ಕೇಂದ್ರ ರೈಲ್ವೆ ಮಂತ್ರಿಗಳನ್ನ ಕೂಡ ಕರೆಸಿ ಸುಳ್ಳನ್ನ ಹೇಳಿಸಿದ್ದಾರೆ. ಮೆಟ್ರೋ ದರ ಏರಿಕೆ ಮಾಡಿದ್ದು ರಾಜ್ಯ ಸರ್ಕಾರ ಅಂತ ಸುಳ್ಳನ್ನ ಹೇಳಿಸಿದ್ದಾರೆ. ಅಶ್ವಿನಿ ಶ್ರೀ ವೈಷ್ಣವ್ ಕೂಡ ಅಜ್ಞಾನಿಗಳು ಅಂತ ನನಗೆ ಅನ್ನಿಸ್ತಾ ಇದೆ. ಕೇಂದ್ರ ಸಚಿವರಿಗೆ ಸರಿಯಾದ ಮಾಹಿತಿ ಇಲ್ಲ. ತೇಜಸ್ವಿ ಸೂರ್ಯ, ಪಿ ಸಿ ಮೋಹನ್ ಬುದ್ಧಿವಂತ ನಾಯಕರಾಗಿದ್ದಾರೆ. ನಾವೇ ಮೆಟ್ರೋನ್ನ ತಂದಿದ್ದು ಅಂತ ಪೋಸ್ಟ್ ಕೊಡ್ತಾರೆ. ಪ್ರಹ್ಲಾದ್ ಜೋಶಿ ಅವರು ಕೂಡ ಸುಳ್ಳು ಹೇಳ್ತಾರೆ. ಬೊಮ್ಮಾಯಿ ಶೆಟ್ಟರ್ ಅವರು ದರ ಏರಿಕೆ ಬಗ್ಗೆ ಸುಳ್ಳನ್ನ ಹೇಳಿದ್ದಾರೆ. ಸಿಎಂ ಆಗಿದ್ದವರು. ಮೆಟ್ರೋ ಕೇಂದ್ರ ಸರ್ಕಾರ ಹೌಸಿಂಗ್ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಬರುತ್ತೆ. ಮೆಟ್ರೋ ಕಾಯ್ದೆ ಎರಡ್ ಸಾವಿರದ ಎರಡರ ಸೆಕ್ಷನ್ ಮೂವತ್ನಾಲ್ಕರ ಪ್ರಕಾರ ದರವನ್ನ ಏರಿಕೆ ಪ್ರಸ್ತಾವನೆಗೆ ಸಲ್ಲಿಸೋದು, ಈ ಸಮಿತಿ ರಚನೆ ಮಾಡೋದೇ ಕೇಂದ್ರ ಸರ್ಕಾರ. ಅದು ಮೊದಲು ಬಿಜೆಪಿಯವರು ಗೊತ್ತಿರಬೇಕು. ಎಲ್ಲ ಗೊತ್ತಿದ್ದು ಕೂಡ ಏನು ಗೊತ್ತಿಲ್ಲದೆ ರೀತಿ ಮಾತನಾಡಿದ್ದಾರೆ. ರಾಜ್ಯ ಸರ್ಕಾರವೇ ದರ ಏರಿಕೆಗೆ ಕಾರಣ ಅನ್ನೋ ರೀತಿ ನಮ್ಮ ಮೇಲೆ ಆಪಾದನೆಯನ್ನ ಹಾಕಿದ್ದಾರೆ ಅಂತ ಹೇಳಿ ಮಾತನಾಡಿದ್ದಾರೆ ರಾಮಲಿಂಗಾರೆಡ್ಡಿ. ಇನ್ನು ಹೈಕೋರ್ಟ್ ರಿಟೈರ್ಡ್ ಜಡ್ಜ್ ನೇಮಕ ಮಾಡ್ತಾರೆ. ಈ ಸಮಿತಿಗೆ ಒಬ್ಬ ಜಡ್ಜ್, ಕೇಂದ್ರದ ಒಬ್ಬ ಸದಸ್ಯರು, ರಾಜ್ಯದ ಒಬ್ಬ ಸದಸ್ಯರು ಕೂಡ ಇರ್ತಾರೆ ಈ ಒಂದು ಸಮಿತಿಯಲ್ಲಿ. ಈ ಸಮಿತಿಯವರು ಎಲ್ಲರ ಅಭಿಪ್ರಾಯವನ್ನ ತಗೊಂಡು ವರದಿಯನ್ನ ತಯಾರು ಮಾಡುತ್ತೆ. ಈ ವರದಿಯನ್ನ ಕೇಂದ್ರದ ಮೆಟ್ರೋ ಮಂಡಳಿಗೆ ಕೊಡ್ತಾರೆ. ಕೇಂದ್ರದ ನಗರ ಅಭಿವೃದ್ಧಿ ಸಚಿವಾಲಯದ ಕಾರ್ಯದರ್ಶಿಗಳು ದರ ಏರಿಕೆಯನ್ನ ಮಾಡ್ತಾರೆ. ಮೆಟ್ರೋ ದರ ಏರಿಕೆಗೂ ರಾಜ್ಯಕ್ಕೂ ಸಂಬಂಧ ಇಲ್ಲ.
ಸಿಎಂ ಜನರ ಹಿತದೃಷ್ಟಿಯಿಂದ ದರವನ್ನು ಕಡಿಮೆ ಮಾಡಿ ಅಂತ ಪತ್ರವನ್ನ ಬರೆದ್ರು. ಮೆಟ್ರೋ ಇರುವ ಎಲ್ಲಾ ರಾಜ್ಯಗಳು ದರ ಏರಿಕೆಯನ್ನು ಮಾಡೋದಕ್ಕೆ ಕೋರಿ ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಈ ಪತ್ರವನ್ನು ಆಧರಿಸಿ ಕೇಂದ್ರ ಸರ್ಕಾರ ದರ ಏರಿಕೆ ಮಾಡೋದಕ್ಕೆ ಸಮಿತಿಯನ್ನು ರಚನೆ ಮಾಡುತ್ತೆ. ಈ ಸಮಿತಿಯು ರಾಜ್ಯ ಸರ್ಕಾರಕ್ಕೆ ಯಾವುದೇ ವರದಿಯನ್ನು ಸಲ್ಲಿಸೋದಿಲ್ಲ. ಮೆಟ್ರೋ ದರ ಏರಿಕೆಗೂ ರಾಜ್ಯ ಸರ್ಕಾರವು ಸಂಬಂಧವೇ ಇಲ್ಲ ಅಂತ ಹೇಳಿ ಸಚಿವ ರಾಮಲಿಂಗಾರೆಡ್ಡಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿರುವಂತದ್ದು.
ಏರಿಕೆ ಮಾಡೋದು ಈಗ ಸಬ್ಜೆಕ್ಟಿಗೆ ಬರ್ತೀನಿ. ಈಗ ಕ ದೇಶದಲ್ಲಿ ಅನೇಕ ರಾಜ್ಯ ಅನೇಕ ನಗರಗಳಲ್ಲಿ ಮೆಟ್ರೋ ಇದೆ. ಆ ಎಲ್ಲ ಮೆಟ್ರೋಗಳು ಕೂಡ ಕೇಂದ್ರ ಸರ್ಕಾರದ housing and urban development minister ವ್ಯಾಪ್ತಿಗೆ ಬರುತ್ತೆ. ಎಲ್ಲ ಮೆಟ್ರೋಗಳಿಗೂ ಕೂಡ ಚೇರ್ಮನ್ ಯಾರು ಅಂದರೆ ಹೌಸಿಂಗ್ ಮತ್ತು ಅರ್ಬನ್ ಡೆವಲಪ್ಮೆಂಟು ಸೆಕ್ರೆಟ್ರಿ ಚೇರ್ಮನ್ ಆಗಿರ್ತಾರೆ. ಅಲ್ಲಿ ಒಂದು ಮಂಡಳಿ ಇರುತ್ತೆ. ಎಲ್ಲೆಲ್ಲಿ ಮೆಟ್ರೋ ಇರುತ್ತೆ ಅಲ್ಲಿಂದ ಒಬ್ಬರು ಆ ಮಂಡಳಿಯ ಸದಸ್ಯರಾಗಿ ಇರ್ತಾರೆ. ಆಮೇಲೆ ಈಗ ಉದಾಹರಣೆಗೆ bengaluru ಮೆಟ್ರೋ, ಇಲ್ಲಿ ಬೆಲೆ ಏರಿಕೆ ಮಾಡಬೇಕು ಅಂತ ಇಲ್ಲಿ ಮೆಟ್ರೋ ಅಂದರೆ ಏನಾಗುತ್ತೆ, ಒಂದು ಪ್ರಪೋಸಲ್ಲು ಕಳಿಸ್ತಾರೆ. ಅದು ನೋಡಿ ಡೇಟು ಹಾಕಿದೆ ನೋಡಿ, ಮೆಟ್ರೋ ಕಾಯ್ದೆ ಎರಡು ಸಾವಿರದ ಎರಡರ ಸೆಕ್ಷನ್ ಮೂವತ್ತ್ನಾಲ್ಕರ ಪ್ರಕಾರ ದರ ಏರಿಕೆ ಮಾಡಲು ಅವಕಾಶವಿದ್ದು, ಅದರ ಪ್ರಕಾರ ಮೆಟ್ರೋ ಇರುವ ಎಲ್ಲ ರಾಜ್ಯಗಳು ದರ ಏರಿಕೆ ಮಾಡಲು ಕೋರಿ ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿ ಸಲ್ಲಿಸುತ್ತಾರೆ. ಇದರಲ್ಲಿ ಆಮೇಲೆ ಇದೇ ರೀತಿ bengaluru namma metro ಸಹ ಪತ್ರ ಬರೆದಿದ್ದು, ಅದರಂತೆ ದಿನಾಂಕ ಏಳು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಕೇಂದ್ರ ಸರ್ಕಾರದ ಪತ್ರ ಸಂಖ್ಯೆ ಇಪ್ಪತ್ತಾರು ಬಾರ್ ಒಂದು ಇಪ್ಪತ್ತೊಂದು E O S M I I ಅಡಿಯಲ್ಲಿ ದರ ಏರಿಕೆ ಕುರಿತು ಒಂದು ಪತ್ರ ಬರೆದ ಮೇಲೆ ಒಂದು ಸಮಿತಿ ರಚನೆ ಮಾಡ್ತಾರೆ. ಈ ಸಮಿತಿನಲ್ಲಿ ಯಾರು ಇರ್ತಾರೆ ಅಂದರೆ, ಈ ಸಮಿತಿ ರಚನೆ ಮಾಡೋದು ಯಾರು ಅಂದರೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅಂದರೆ ಮೆಟ್ರೋ ಮಂಡಳಿ, ಮೆಟ್ರೋ ಮಂಡಳಿ ರಚನೆ ಮಾಡ್ತಾರೆ. ಆಮೇಲೆ ರಚನೆ ಮಾಡಿದಾಗ high court judge, retired judge ಇರ್ತಾರಲ್ಲ, ಹೈಕೋರ್ಟ್ ಜಡ್ಜ್ನ bengaluru ಮೆಟ್ರೋ ಅಂತಲ್ಲ, ಕಲ್ಕತ್ತಾ ಅಂತಲ್ಲ, ದೆಹಲಿ ಅಂತಲ್ಲ, ಯಾವುದೇ ಮೆಟ್ರೋ ಒಬ್ಬ ಹೈಕೋರ್ಟ್ ಜಡ್ಜ್ನ ನೇಮಕ ಮಾಡ್ತಾರೆ, ರಿಟೈರ್ಡ್ ಆಗಿರೋರನ್ನ. ಹಾಂ, ಅವರ ಹೆಸರು ತಾರಣಿ ಅಂತ ತಮಿಳ್ನಾಡಿನವರು, ರಿಟೈರ್ಡ್ ಜಡ್ಜು, ಅವ್ರನ್ನ ನೇಮಕ ಮಾಡ್ತಾರೆ. ಆಮೇಲೆ ಕರ್ನಾಟಕದ ಒಬ್ಬರ ರೆಪ್ರೆಸೆಂಟೇಟಿವ್ ಹೆಸರು ಕೊಡಿ ಅಂತ ಕೇಳ್ತಾರೆ. ಕರ್ನಾಟಕ ಏನು ಮಾಡುತ್ತೆ, ರಮಣಾರೆಡ್ಡಿ ಇದ್ರಲ್ಲ, I A S officer ಆಗಿದ್ರಲ್ಲ, ಅವ್ರನ್ನ ನೇಮಕ ಮಾಡ್ತಾರೆ. ಆಮೇಲೆ ಕೇಂದ್ರ ಸರ್ಕಾರ ಇನ್ನೊಂದು ಸತ್ಯೇಂದ್ರ ಸಿಂಗ್ ಸತ್ಯೇಂದ್ರ ಪಾಲ್ ಸಿಂಗ್ I A S ಹೆಚ್ಚುವರಿ ಕಾರ್ಯದರ್ಶಿ, ಕೇಂದ್ರ ಸರ್ಕಾರದ ವಸತಿ ಮತ್ತು ನಗರಾಭಿವೃದ್ಧಿ, ಇವ್ರನ್ನ ಮಾಡ್ತಾರೆ. ಅಂದರೆ ಒಬ್ಬರು ಜಡ್ಜು, ಒಬ್ಬರು ಕೇಂದ್ರದ ರೆಪ್ರೆಸೆಂಟೇಟಿವ್, ಆಮೇಲೆ ರಾಜ್ಯದ ರೆಪ್ರೆಸೆಂಟೇಟಿವ್, ಈ ಮೂರು ಜನ ಮಾಡ್ತಾರೆ. ಈ ಮೂರು ಜನ ಸಮಿತಿ ಏನು ಮಾಡ್ತಾರೆ, ನಮ್ಮ ಕೆ ಇ ಆರ್ ಸಿ ಇದೆಯಲ್ಲ, ಎಲೆಕ್ಟ್ರಿಕ್ ನಮ್ಮ ವಿದ್ಯುತ್ ದರ ಏರಿಕೆ ಮಾಡೋದಕ್ಕೆ ಯಾವ ರೀತಿ ಮಾಡ್ತಾರೋ ಅವ್ರೇನು ಮಾಡ್ತಾರೆ, ಕರೀತಾರೆ, ಮೆಟ್ರೋದನ್ನು ಕರೀತಾರೆ, ನಿಮ್ಮ ಖರ್ಚು ವೆಚ್ಚಗಳು ಏನು ಎತ್ತ ಅಂತೆಲ್ಲ ಕೇಳ್ತಾರೆ. ಆಮೇಲೆ ಪಬ್ಲಿಕ್ ಅಪಿ ಒಪಿನಿಯನು ತೊಗೊಳ್ತಾರೆ. ಎಲ್ಲರ ಒಪಿನಿಯನು ತೊಗೊಂಡು ಅವ್ರೇನು ಮಾಡ್ತಾರೆ, ಒಂದು ಎಷ್ಟು ದರ ಏರಿಕೆ ಮಾಡ್ಬೋದು ಅಂತ ಆ ಸಮಿತಿ ತೀರ್ಮಾನ ಮಾಡುತ್ತೆ. ಯಾರು ಹೈಕೋರ್ಟ್ ಜಡ್ಜು ಅಧ್ಯಕ್ಷತೆ ಇರ್ತಕ್ಕಂಥ ಸಮಿತಿ ತೀರ್ಮಾನ ಮಾಡುತ್ತೆ. ಆ ಸಮಿತಿ ತೀರ್ಮಾನ ಮಾಡಿ ಆ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಕೊಡೋದಿಲ್ಲ. ರಾಜ್ಯ ಸರ್ಕಾರಕ್ಕೂ ಈ ಇದಕ್ಕೂ ದರ ಏರಿಕೆಗೂ ಯಾವ ಸಂಬಂಧನೂ ಇಲ್ಲ. ಇದನ್ನೇನು ಮಾಡ್ತಾರೆ, ಮೆಟ್ರೋ ಮಂಡಳಿ ಕೊಡ್ತಾರೆ. ಕೇಂದ್ರದಲ್ಲಿರ್ತಕ್ಕಂಥ ಮೆಟ್ರೋ ಮಂಡಳಿ ಕೊಡ್ತಾರೆ. ಆ ಮೆಟ್ರೋ ಮಂಡಳಿ ಅಧ್ಯಕ್ಷರು ಯಾರು ಅಂದರೆ ಕೇಂದ್ರದಲ್ಲಿರ್ತಕ್ಕಂಥ U D secretary. U D secretary ಯಾರು ಇರ್ತಾರೆ ಅವರು ಮೆಟ್ರೋ ಮಂಡಳಿ ಅಧ್ಯಕ್ಷರಾಗಿರ್ತಾರೆ. ಅವರು ದರ ನಿಗದಿ ಮಾಡಿ ಅನೌನ್ಸ್ ಮಾಡ್ತಾರೆ ಇಷ್ಟು ಮಾಡ್ಬೋದು ಅಂತ.
ಬ್ರೇಕ್ನ ನಂತರ suddi saara ಮುಂದುವರಿಯುತ್ತೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಬಗ್ಗೆ ಊಹಾಪೋಹಗಳ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದಷ್ಟು ಮಾತನಾಡಿದ್ದಾರೆ. ಈ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನ ಮಾಡುತ್ತೆ ಅಂತ ಹೇಳಿರುವಂತದ್ದು. ರಾಜ್ಯದ ರಾಜಕೀಯ ವಲಯಗಳಲ್ಲಿ ವಿಶೇಷವಾಗಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಈ ವರ್ಷದ ಕೊನೆಯಲ್ಲಿ ಪರ್ಯಾಯ ಮುಖ್ಯಮಂತ್ರಿ ಅಥವಾ ಅಧಿಕಾರ ಹಂಚಿಕೆ ಸೂತ್ರದಡಿಯಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಮಾತುಕತೆಗಳು ನಡೆದಿವೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷರು ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಪ್ರಬಲ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿದ್ದು ಮುಖ್ಯಮಂತ್ರಿಯಾಗುವ ಮಹತ್ವಾಕಾಂಕ್ಷೆಯನ್ನ ಹಲವು ಬಾರಿ ಬಹಿರಂಗವಾಗಿಯೇ ಹೇಳಿದ್ದಾರೆ. ಪಕ್ಷದ ನಾಯಕರು ಮತ್ತು ಕಾರ್ಯಕರ್ತರು ಒಂದು ವರ್ಗವು ಶಿವಕುಮಾರ್ ಅವರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ಬಿಂಬಿಸೋದಕ್ಕೆ ಪದೇ ಪದೇ ಪ್ರಯತ್ನಗಳು ನಡೀತಾ ಇವೆ. ಇಂದು ಈ ಬಗ್ಗೆ ವರದಿಗಾರರಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಸಿಎಂ.
ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡಬೇಕು ಅಂತ ಹೇಳಿ ಒಂದೇ ಮಾತಿನಲ್ಲಿ ಉತ್ತರವನ್ನ ಕೊಟ್ಟಿರುವಂಥದ್ದು. ಯಾರು ಏನೇ ಮಾತಾಡಿದ್ರು, ಯಾರು ಏನೇ ಹೇಳಿದ್ರು ಕೊನೆಯದಾಗಿ ಅಂತಿಮ ನಿರ್ಧಾರ ಹೈಕಮಾಂಡ್ ಅವರದ್ದೇ ಆಗಿರುತ್ತೆ. ಹೈಕಮಾಂಡ್ ಏನು ನಿರ್ಧಾರವನ್ನು ತಗೋಬೇಕೋ ಆ ಒಂದು ನಿರ್ಧಾರವನ್ನು ತಗೊಳ್ಳುತ್ತೆ ಅಂತ ಹೇಳಿ ಮಾತನಾಡಿರುವಂಥದ್ದು ಸಿಎಂ ಸಿದ್ದು. ಬೈಕ್ ಹಾಗೂ ಆಟೋ ಚಾಲಕರಿಗೆ ಪೊಲೀಸರು ದಂಡ ಹಾಕಿರುವ ವಿಚಾರವಾಗಿ ಪೊಲೀಸರಿಗೆ ಶಾಸಕ ವಿನಯ್ ಕುಲಕರ್ಣಿ ತರಾಟೆಯನ್ನು ತಗೊಂಡಿದ್ದಾರೆ. ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕ ವಿನಯ್ ಕುಲಕರ್ಣಿ ಧಾರವಾಡ ಹೊರವಲಯದಲ್ಲಿ ಗ್ರಾಮೀಣ ಭಾಗದಿಂದ ಕೂಲಿಗಾಗಿ ನಗರಕ್ಕೆ ಬರ್ತಾ ಇರೋ ಜನರು ದಿನನಿತ್ಯ ಐನೂರುವರೆಗೆ ದುಡಿಯುವಂತ ಕೂಲಿ ಕಾರ್ಮಿಕರು ಇವರು. ಇಂಥವರಿಗೆ ಸಾವಿರಾರು ರೂಪಾಯಿ ದಂಡ ಹಾಕೋದು ಎಷ್ಟು ಸರಿ? ಸಾವಿರಾರು ರೂಪಾಯಿ ದಂಡ ಹಾಕುವ ಮುನ್ನ ಪರಿಶೀಲನೆಯನ್ನ ಮಾಡಬೇಕು. ಬಡವರ ಮೇಲೆ ದಂಡ ಹಾಕುವುದು ಸರಿಯಲ್ಲ ಅಂತ ಹೇಳಿ ಶಾಸಕ ವಿನಯ್ ಕುಲಕರ್ಣಿ ಪೊಲೀಸರಿಗೆ ಚಳಿ ಬಿಡಿಸಿರುವಂತದ್ದು.
ಪ್ರಾಬ್ಲಮ್ ಆಗೈತಿ. ಏನಾದ್ರು ಗಾಡಿ ಹಿಡಿದಂದ್ರೆ ನಿಮ್ ಸ್ಟೇಷನ್ ಅವ್ರು ಚಾಲು ಮಾಡ್ಬಿಟ್ರ, ನಿಮ್ ಸ್ಟೇಷನ್ ದಬಾಸ್ ಎಲ್ಲಾ ಸ್ಟೇಷನ್ ಅವ್ರು ಅಷ್ಟ್ರು ಬೇರೆ ಉದ್ಯೋಗ ಇಲ್ಲ ಎಲ್ಲರಿಗೂ ಪೊಲೀಸರಿಗೆ. ಗಾಡಿ ಹಿಡಿದು ರೊಕ್ಕ ವಸೂಲಿ ಮಾಡೋದು, ರೋಡಿಗೆ ನಿಂತು ಲೂಟಿ ಮಾಡ್ದಂಗ ಆಗ್ತದ ಪರಿಸ್ಥಿತಿ ಎಲ್ಲ. ಯಾಕಂದ್ರೆ ಪಾಪ ಆ ಟಮ್ ಟಮ್ ಗಿಮ್ ಟಮ್ ಅವರು ಸಣ್ಣ ಸಣ್ಣ ಪಾಪ ಸುಸ್ತಿ ರೊಕ್ಕ ದುಡ್ತಾವು, ದಿನ ಒಂದ್ ಸಾವಿರ ರೂಪಾಯಿ ದುಡ್ದು ದೊಡ್ಡದು, ಅವಕ್ಕೆ ಐದು ಸಾವಿರ ಹತ್ತು ಸಾವಿರ ಪೆನಲ್ಟಿ ಹಾಕ್ತೀರಿ. ಎಲ್ಲಿಂದ ಕೊಡ್ತಾರ?
ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ರೀ
ಅಯ್ಯೋ, ಹನ್ನೆರಡು ಸಾವಿರ ಪೆನಲ್ಟಿ ಒಂದು ಆಟೋ ಡ್ರೈವರ್ಗೆ.
ಡ್ರಿಂಕ್ ಆ್ಯಂಡ್ ಡ್ರೈವ್.
ಈ ನಮ್ಮನೆ ಹೆಂಗ್ ಸಾಧ್ಯ ಐತಿ
ಹತ್ತು ಸಾವಿರ ರೀ, ಹತ್ತು ಸಾವಿರ.
ನೋಡ? ನೀವು ಡಾಕ್ಯುಮೆಂಟ್ ಚೆಕ್ ಮಾಡ್ರಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಹಾಕ ಡ್ರಿಂಕ್ ಆ್ಯಂಡ್ ಡ್ರೈವ್ ಹಾಕ್ರಿ. ನಮ್ ನಮ್ಗೆ ನಾವು ಅದಕ್ಕೆ ಅಬ್ಜೆಕ್ಷನ್ ಮಾಡಂಗಿಲ್ಲ. ಎಲ್ಲ ಇದ್ರು ಯಾವ್ದಾದ್ರು ಹಿಡ್ಕೊಂಡ್ ಕೂತಿರ್ತಾರೆ.
ಇಲ್ಲ ಲಾಸ್ಟ್ ಹಳೆ ಕೇಸ್ ಅದಾವ ರೀ ಅಂತ.
ಆಮ್ಯಾಗ ನಾವು ಹಳ್ಳಿ ಕಡೆ ಹಳೆ ಕೇಸು
ಹಾಂ,
ಅದ್ರ ತಲಿ ಹಿಡಿದು ಹೋಗೈತಿ, ಮಂದಿಗೆ ಬ್ಯಾಸತ್ತೆದೋಗಿರಿ. ಯಾಕಂದ್ರೆ ಗಾಡಿಗಳ ಬಗ್ಗೆ ಭಾಳ ಪ್ರಾಬ್ಲಮ್ ಆಗೈತಿ. ಏನಾದ್ರು ಗಾಡಿ ಹಿಡಿದಂದ್ರೆ ನಿಮ್ ಸ್ಟೇಷನ್ ಅವ್ರು ಚಾಲು ಮಾಡ್ಬಿಟ್ರ, ನಿಮ್ ಸ್ಟೇಷನ್ ದಬಾಸ್ ಎಲ್ಲಾ ಸ್ಟೇಷನ್ ಅವ್ರು ಅಷ್ಟ್ರು ಬೇರೆ ಉದ್ಯೋಗ ಇಲ್ಲ ಎಲ್ಲರಿಗೂ ಪೊಲೀಸರಿಗೆ. ಗಾಡಿ ಹಿಡಿದು ರೊಕ್ಕ ವಸೂಲಿ ಮಾಡೋದು, ರೋಡಿಗೆ ನಿಂತು ಲೂಟಿ ಮಾಡ್ದಂಗ ಆಗ್ತದ ಪರಿಸ್ಥಿತಿ ಎಲ್ಲ. ಯಾಕಂದ್ರೆ ಪಾಪ ಆ ಟಮ್ ಟಮ್ ಗಿಮ್ ಟಮ್ ಅವರು ಸಣ್ಣ ಸಣ್ಣ ಪಾಪ ಸುಸ್ತಿ ರೊಕ್ಕ ದುಡ್ತಾವು, ದಿನ ಒಂದ್ ಸಾವಿರ ರೂಪಾಯಿ ದುಡ್ದು ದೊಡ್ಡದು, ಅವಕ್ಕೆ ಐದು ಸಾವಿರ ಹತ್ತು ಸಾವಿರ ಪೆನಲ್ಟಿ ಹಾಕ್ತೀರಿ. ಎಲ್ಲಿಂದ ಕೊಡ್ತಾರ?
ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ ರೀ
ಅಯ್ಯೋ, ಹನ್ನೆರಡು ಸಾವಿರ ಪೆನಲ್ಟಿ ಒಂದು ಆಟೋ ಡ್ರೈವರ್ಗೆ.
ಡ್ರಿಂಕ್ ಆ್ಯಂಡ್ ಡ್ರೈವ್.
ಈ ನಮ್ಮನೆ ಹೆಂಗ್ ಸಾಧ್ಯ ಐತಿ
ಹತ್ತು ಸಾವಿರ ರೀ, ಹತ್ತು ಸಾವಿರ.
ನೋಡ? ನೀವು ಡಾಕ್ಯುಮೆಂಟ್ ಚೆಕ್ ಮಾಡ್ರಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಹಾಕ ಡ್ರಿಂಕ್ ಆ್ಯಂಡ್ ಡ್ರೈವ್ ಹಾಕ್ರಿ. ನಮ್ ನಮ್ಗೆ ನಾವು ಅದಕ್ಕೆ ಅಬ್ಜೆಕ್ಷನ್ ಮಾಡಂಗಿಲ್ಲ. ಎಲ್ಲ ಇದ್ರು ಯಾವ್ದಾದ್ರು ಹಿಡ್ಕೊಂಡ್ ಕೂತಿರ್ತಾರೆ.
ಇಲ್ಲ ಲಾಸ್ಟ್ ಹಳೆ ಕೇಸ್ ಅದಾವ ರೀ ಅಂತ.
ಆಮ್ಯಾಗ ನಾವು ಹಳ್ಳಿ ಕಡೆ ಹಳೆ ಕೇಸು
ಹಾಂ.
ಅದ್ರ ತಲಿ ಹಿಡಿದು ಹೋಗೈತಿ, ಮಂದಿಗೆ ಬ್ಯಾಸತ್ತೆದೋಗಿರಿ.
B B M P ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸಮೀಕ್ಷೆ ನಡೆಸಿ ವರದಿಯನ್ನು ನೀಡೋದಕ್ಕೆ ಸೂಚನೆಯನ್ನು ನೀಡಲಾಗಿದೆ ಅಂತ ಮುಖ್ಯ ಆಯುಕ್ತರಾದಂತಹ ಶ್ರೀ ತುಷಾರ್ ಗಿರಿನಾಥ್ ಅವರು ತಿಳಿಸಿರುವಂತದ್ದು. ಪಾಲಿಕೆ ವ್ಯಾಪ್ತಿಯಲ್ಲಿ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಡೆದಂತಹ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಪಾಲಿಕೆಯ ಎಂಟು ವಲಯಗಳಲ್ಲಿ ಎಷ್ಟು ಶುದ್ಧ ಕುಡಿಯುವ ನೀರಿನ ಘಟಕಗಳಿವೆ, ಎಷ್ಟು ದುಸ್ಥಿತಿಯಲ್ಲಿವೆ, ಎಷ್ಟು ಸ್ಥಗಿತವಾಗಿವೆ ಅನ್ನೋದರ ಕುರಿತು ಸಮೀಕ್ಷೆಯನ್ನು ನಡೆಸಿ ವಾರದೊಳಗಾಗಿ ವರದಿಯನ್ನು ನೀಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ನಗರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಸಂಬಂಧಪಟ್ಟಂತ ಸಂಬಂಧಪಟ್ಟವರು ಎಲ್ಲಾ ವಲಯಗಳಲ್ಲಿ ಟೆಂಡರ್ ಅನ್ನು ಕರೆದು ಗುತ್ತಿಗೆದಾರರನ್ನ ನಿಯೋಜನೆ ಮಾಡಿದ್ದು ಅವರ ಮೂಲಕ ಘಟಕಗಳ ನಿರ್ವಹಣೆಯನ್ನ ಮಾಡಲಾಗ್ತಾ ಇದೆ. ಈ ಸಂಬಂಧ ಎಲ್ಲಾ ಶುದ್ಧ ಕುಡಿಯುವ ನೀರಿನ ಘಟಕಗಳ ಸ್ಥಿತಿಗತಿಗಳ ಕುರಿತು ವರದಿಯನ್ನು ನೀಡೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ನಗರದಲ್ಲಿ ಕಾವೇರಿ ಐದನೇ ಹಂತವು ಈಗಾಗಲೇ ಚಾಲ್ತಿಯಲ್ಲಿರೋದ್ರಿಂದ ಒಂದನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಕುಡಿಯುವ ನೀರಿನ ಸಂಪೂರ್ಣ ಜವಾಬ್ದಾರಿ ಜಲಮಂಡಳಿಯ ಇಲಾಖೆಯದ್ದೇ ಆಗಿರುತ್ತೆ. ಈ ಸಂಬಂಧ ಪಾಲಿಕೆಯ ಒತ್ತಡದಲ್ಲಿದ್ದಂಥ ಬೋರ್ವೆಲ್ಗಳನ್ನು ಹಸ್ತಾಂತರಿಸುವ ಸಂಬಂಧ ಜಲಮಂಡಳಿಗೆ ಈಗಾಗಲೇ ಪತ್ರವನ್ನು ಬರಲೇ ಬರೆಯಲಾಗಿದೆ. ಅದರ ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಕೂಡ ಒಂದನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಜಲಮಂಡಳಿಗೆ ಹಸ್ತಾಂತರವನ್ನ ಮಾಡಲಾಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಕುಡಿಯುವ ನೀರಿನ ವಿಚಾರವನ್ನ ಇನ್ನು ಮುಂದೆ ಸಂಪೂರ್ಣವಾಗಿ ಜಲಮಂಡಳಿಯೇ ನಿರ್ವಹಣೆಯನ್ನ ಮಾಡಬೇಕು, ಮಾಡುತ್ತೆ. ಕುಡಿಯುವ ನೀರಿನ ವಿಚಾರವಾಗಿ ಕೇಂದ್ರ ಹಾಗೂ ರಾಜ್ಯ ಹಣಕಾಸು ಆಯೋಗದ ಪಾಲಿಕೆಗೆ ಬರುವ ಅನುದಾನವನ್ನ ಜಲಮಂಡಳಿಗೆ ವರ್ಗಾಯಿಸಲಾಗುವುದು ಅಂತ ಕೂಡ ಹೇಳಿದ್ದಾರೆ.
ಫೈವ್ ಚಾಲನೆಗೆ ಬಂದಿರುವುದರಿಂದ ಮುಂದಿನ ಒಂದನೇ ಏಪ್ರಿಲಿಂದ ಯಾವುದು ನೀರಿನ ಸಂಬಂಧಿಸ ಸಂಬಂಧ ವಿಚಾರದಲ್ಲಿ ಸಂಬಂಧಿಸಿದಂತೆ ಕುಡಿಯುವ ನೀರು ಕುಡಿಯುವ ನೀರು ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಡಿಯುವ ನೀರು ಸಮಸ್ಯೆಗಾಗಿ ಬರೀ ಒಂದೇ ಏಜೆನ್ಸಿ ರೆಸ್ಪಾನ್ಸಿಬಲ್ ಆಗ್ತಿದೆ, ಅದು B W S S B. ಹೀಗಾಗಿ ಕುಡಿಯುವ ನೀರು ಸಂಬಂಧಪಟ್ಟಂಥ ನಮ್ಮ ಹತ್ರ ಇರ್ತಕ್ಕಂಥ ಬೋರ್ವೆಲ್ಸ್ ಇತ್ಯಾದಿ ನಾವು ಆಗಲೇ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಪತ್ರ ಬರೆದಿದ್ದೇವೆ. ಬೋರ್ವೆಲ್ ಆಗಲಿ ನೀರಿನ ಸರಬರಾಜಿಗಾಗಿ ಗೌರ್ಮೆಂಟ್ ಆಫ್ ಇದನ್ನು ನಮಗೆ ಫೈನಾನ್ಸ್ ಕಮಿಷನ್, ಸೆಂಟ್ರಲ್ ಫೈನಾನ್ಸ್ ಕಮಿಷನಿಂದ ಒದಗಿಸ್ತಿರುವ ಹಣ ಆಗಲಿ ಅಥವಾ ಸ್ಟೇಟ್ ಫೈನಾನ್ಸ್ ಕಮಿಷನಿಂದ ಏನು ಹಣ ಒದಗಿಸ್ತಾರೆ ಅದು ಎಲ್ಲ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ನಾವು ಕೊಡಬೇಕು. ನಾವು ಹ್ಯಾಂಡ್ ಓವರ್ ಮಾಡಬೇಕು ನಮ್ಮ ಎಲ್ಲ ಸ್ಕೀಮ್ಸು ಇತ್ಯಾದಿ ಬೋರ್ವೆಲ್ ಪ್ಲಸ್ ಈ ಹಣ ಮುಂದೆ ಏನು ಬರುತ್ತದೆ ಅದು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹೋಗಬೇಕು, ಅಲ್ಲಿಂದ ಅವರು ನಡೆಸಬೇಕು. ಬಿಟ್ಟರೆ ಬಿ ಬಿ ಎಂ ಪಿಗೆ ಸಂಬಂಧ ಇರುವುದಿಲ್ಲ. ಮತ್ತು ಒಂದೇ ಏಜೆನ್ಸಿ ಇರುವುದರಿಂದ ಬೋರ್ವೆಲ್ ಸಮಸ್ಯೆ, ಎಲ್ಲಿ ಬೋರ್ ಕೊರೆಬೇಕು, ಎಲ್ಲಿ ಇರ್ತಕ್ಕಂಥ ಬೋರ್ವೆಲ್ದು ವಾಟರ್ ಕ್ವಾಲಿಟಿ ಸರಿ ಇಲ್ಲ ಅಥವಾ ಸರಿ ಇದೆ ಅಂತ ಚೆಕ್ ಮಾಡಲಿಕ್ಕೆ ಕೂಡ B W S S B ಹತ್ರನೇ ಲ್ಯಾಬ್ ಇತ್ಯಾದಿ ಇರುವುದರಿಂದ ಅವರು ಮಾಡ್ತಾರೆ. ನಿನ್ನೆ ಮಾನ್ಯ ಉಪಮುಖ್ಯಮಂತ್ರಿಯವರು ಏನು ನಿರ್ದೇಶನ ಕೊಟ್ಟರು, ಅವರು ಅಬ್ಸರ್ವ್ ಮಾಡಿದ್ದಾರೆ.
ಕೆಲವು ಕಡೆಗೆ ನಮ್ಮ ಆರ್ ಒ ಪ್ಲಾಂಟ್ಸ್ ಇನ್ನೂ ಚೆನ್ನಾಗಿ ನಡೀತಾ ಇಲ್ಲ, ಕ್ಲೋಸ್ ಆಗಿದೆ, ಬಹಳ ದಿವಸದಿಂದ ಹಾಗೆ ಕ್ಲೋಸ್ ಇದೆ.
ಹ್ಮ್.
ನಾವು ಝೋನ್ಗೆ ಕೇಳಕ್ಕೆ ಹೋದರೆ ಇಲ್ಲ ಇಲ್ಲ ಎಲ್ಲದಕ್ಕೂ ಟೆಂಡರ್ ಮಾಡಿದ್ದೀನಿ, ಸುಮಾರು ಕಡೆ ಟೆಂಡರ್ ಆಗಿದೆ, ಸುಮಾರು ಕಡೆ ಕೆಲವು ಕಡೆಗೆ ಟೆಂಡರ್ ಆಗಿಲ್ಲ, ಬಟ್ ಸುಮಾರು ಕಡೆ ಟೆಂಡರ್ ಆಗಿ ಈಗ ಹೊಸ ಕಾಂಟ್ರಾಕ್ಟರ್ ಅಲ್ಲಿ ಬಂದಿದ್ದಾರೆ, ಅವರೆಲ್ಲ ನಿರ್ವಹಣೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಇದಕ್ಕಾಗಿ ಇವತ್ತು ಕೂಡ ನಾವು ಝೋನಲ್ ಕಮಿಷನರ್ಸ್ ಮೀಟಿಂಗ್ನಲ್ಲಿ ನೀವು ಒಂದು ವಾರದೊಳಗಾಗಿನೇ, ಅವರು ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ, ಒಂದು ವಾರದೊಳಗಾಗಿ ಇರ್ತಾ ಅವರವರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಆರ್ ಒ ಪ್ಲಾಂಟ್ದು ಸ್ಥಿತಿಗತಿ ಏನಿದೆ ಅದಕ್ಕೆ ಚಾಲನೆ ತರಬೇಕಾದ್ರೆ ಏನು ಮಾಡ್ಕೋಬೇಕಾಗಿರುತ್ತೆ ಮಾಡ್ಕೋಬೇಕಾಗಿರುತ್ತದೆ. ಹೀಗಾಗಿ ನಮ್ಮ ಝೋನಲ್ ಕಮಿಷನರ್ಸ್ ಒಂದು ವಾರದೊಳಗಾಗಿ ತಮ್ಮ ಸಮೀಕ್ಷಾ ವರದಿಯನ್ನು ಸಲ್ಲಿಸ್ತಾರೆ ಮತ್ತು ಅದರ ಆದಮೇಲೆ ಒಂದು ವಾರದೊಳಗಾಗಿ ಎಲ್ಲ ಸರಿ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾರೆ. ಆ ಆರ್ ಒ ಪ್ಲಾಂಟ್ಸ್ನು ಕೂಡ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಯಾಕೆಂದರೆ ನೀರಿನ ಎಲ್ಲ ವಿಚಾರ ಅಲ್ಲಿ ಹೋಗಲಿ ಅಂತ ಹೇಳ್ಬಿಟ್ಟು that also ನಾವು ಫಸ್ಟ್ ಏಪ್ರಿಲಿಂದ ಅಲ್ಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇದನ್ನು ನೀರಿಗೆ ಸಂಬಂಧಪಟ್ಟಂಥ ವಿಚಾರ.
ಶುದ್ಧ ಕುಡಿಯುವ ನೀರಿನ ಘಟಕಗಳೇನು ಅವೆಲ್ಲ ಕೂಡ ಬಿ ಬ- ಜಲಮಂಡಳಿಗೆ ಹೋಗುತ್ತೆ ಸರ್.
ಆಯ್ತು, ಜಲಮಂಡಳಿ
ಈಗ ಬೋರ್ವೆಲ್ ಎರಡು ತಿಂಗಳಿಂದ ನೀರು ಬರ್ತಾ ಇತ್ತು, ಬೋರ್ವೆಲ್ ಬತ್ತೋಗ್ಬಿಟ್ಟಿದೆ, ಬೀಗ ಹಾಕ್ಬಿಟ್ಟಿದ್ದಾರೆ ಶುದ್ಧ ಕುಡಿಯುವ ನೀರಿನ ಘಟಕಕ್ಕೇನೆ ಆ, ಜಯನಗರ ಸುತ್ತಮುತ್ತ.
ಅವರೆಲ್ಲ ಅವರು ನೋಡ್ಕೊಳ್ತಾರೆ ನೋಡಿ. ಅಲ್ಲಿ ಬೋರ್ವೆಲ್ ಬತ್ತಿ ಹೋಗ್ಬಿಡ್ತದೆ. ಆಗ B W S S B ತಮ್ಮ ವಾಟರ್ ಟ್ಯಾಂಕರಿಂದಾನೇ ಹಿಂದೆ ಲಾ ಲಾಸ್ಟ್ ಟೈಮ್ ನಡೆಸ್ಬಿಟ್ರು ಸುಮಾರು ಆರ್ ಒ ಪ್ಲಾಂಟ್ಗೆ ವಾಟರ್. ಅಲ್ಲಿಂದನೇ ನಾವು ಕುಡಿಯುವ ನೀರಿನ ವಾಟರ್ ತಗೊಂಡು ನಮ್ಮ ಆರ್ ಒ ಪ್ಲಾಂಟ್ನಲ್ಲಿ ಹಾಕಿ ಒಂದು ಮಾಡಿಸಿ ಮಾಡಿಸೋಕೆ ವ್ಯವಸ್ಥೆ ಮಾಡಿದ್ದೀವಿ. ಅವ್ರು ಮಾಡ್ಕೊಳ್ತಾರೆ. ಇದಕ್ಕಾಗಿ ಎಲ್ಲ ಪ್ಲಾಂಟ್ಸ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಈಗಾಗಲೇ ಇರ್ತಕ್ಕಂಥ ನಾವು ಕಾಂಟ್ರಾಕ್ಟ್ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅದನ್ನು ಕೂಡ ಎಷ್ಟು ಟೈಮ್ವರೆಗೂ ಇರುತ್ತದೆ, ಅದು ಕಾಂಟ್ರಾಕ್ಟ್ ಕೂಡ ಅವರಿಗೆ ಹ್ಯಾಂಡ್ ಓವರ್ ಆಗ್ತದೆ, ಅವ್ರು ನೋಡ್ಕೊಳ್ತಾರೆ.
ಶಿರಹಟ್ಟಿ ಪಟ್ಟಣದ ಡಬಾಲಿ ಪ್ರೌಢಶಾಲೆಯ ಹಿಂದಿ ಭಾಷಾ ಶಿಕ್ಷಕಿ ಶ್ರೀಮತಿ ರೇಣುಕಾ ಬಸಪ್ಪ ಜಂಗಂಡ ಭಾವಿಯವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಕ್ಷೇಮ ಅಭಿವೃದ್ಧಿ ಸಂಘ bengaluru ಇವರ ವತಿಯಿಂದ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆಯವರ ನೂರ ತೊಂಬತ್ನಾಲ್ಕನೇ ದಿನಾಚರಣೆಯ ಅಂಗವಾಗಿ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿಯನ್ನ ಶ್ರೀಮತಿ ರೇಣುಕಾ ಬಸಪ್ಪ ಜಂಗಂಡ ಬಾವಿಯವರಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. wpl ಆರ್ಸಿಬಿ ತಂಡ ತನ್ನ ಗೆಲುವನ್ನ ಸರಣಿಯನ್ನ ಮುಂದುವರೆಸಿದೆ. ವಡೋದರಾದ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಂತಹ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಸೆಣಸಿದಂತ ಆರ್ಸಿಬಿ ಎಂಟು ವಿಕೆಟ್ಗಳ ಜಯವನ್ನ ಗಳಿಸಿದೆ. ಟಾಸ್ ಗೆದ್ದ ಆರ್ಸಿಬಿ ತಂಡ ಬೌಲಿಂಗ್ ಅನ್ನು ಆಯ್ಕೆ ಮಾಡಿಕೊಳ್ತು. ಆರ್ಸಿಬಿ ತಂಡದ ಬೌಲಿಂಗ್ ಅನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಹರಸಾಹಸವನ್ನ ಪಟ್ಟಂತ ಡೆಲ್ಲಿ ತಂಡ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ನಲವತ್ತ ಒಂದು ರನ್ ಅನ್ನು ಗಳಿಸಿ ಸರ್ವಪತನವನ್ನು ಕೂಡ ಕಾಣ್ತು. ಡೆಲ್ಲಿ ಕ್ಯಾಪಿಟಲ್ಸ್ ಪರ ಇಪ್ಪತ್ತೆರಡು ಬಾಲ್ಗೆ ಮೂವತ್ನಾಲ್ಕು ರನ್ನನ್ನ ಸಾರಾ ಬೈಸ್, ಹತ್ತೊಂಬತ್ತು ಬಾಲ್ಗೆ ಇಪ್ಪತ್ಮೂರು ರನ್ನನ್ನ ಅನ್ನಬೆಲ್ ಸೆದರ್ಲ್ಯಾಂಡ್ ಹದಿಮೂರು ಬಾಲಿಗೆ ಹತ್ತೊಂಬತ್ತು ರನ್ನನ್ನ ಗಳಿಸಿದ್ರು. ಇನ್ನು ಸಾಧಾರಣ ರನ್ ಗುರಿಯನ್ನ ಬೆನ್ನಟ್ಟಿದಂತ ಆರ್ಸಿಬಿಯ ಪರ ಸ್ಮೃತಿ ಮಂದನ್ನ ನಲವತ್ತೇಳು ಎಸೆತಗಳಲ್ಲಿ ಎಂಬತ್ತೊಂದು ರನ್ನನ್ನು ಗಳಿಸಿ ತಂಡದ ಗೆಲುವಿನಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಉಳಿದಂತೆ ಡ್ಯಾನಿ ವ್ಯಾಟ್ ಆಡ್ಜ್ ಮೂವತ್ಮೂರು ಎಸೆತಗಳಲ್ಲಿ ನಲವತ್ತೆರಡು ರನ್ನನ್ನು ಗಳಿಸಿದ್ರೆ ರಿಚಾ ಘೋಷ್ ಐದು ಎಸೆತಗಳಲ್ಲಿ ಹನ್ನೊಂದು ರನ್ನನ್ನು ಗಳಿಸಿದ್ರು. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಇಪ್ಪತ್ನಾಲ್ಕು ರನ್ನನ್ನು ನೀಡಿ ಮೂರು ವಿಕೆಟ್ ಗಳಿಸಿದಂತ ರೇಣುಕಾ ಸಿಂಗ್ ಪಂದ್ಯದ ಶ್ರೇಷ್ಠ ಪ್ರಶಸ್ತಿಗೆ ಕೂಡ ಭಾಜನರಾದರು. ಅಂತೂ ಇಂತೂ ಸತತವಾಗಿ ಆರ್ಸಿಬಿ ಎರಡು ಪಂದ್ಯಗಳನ್ನ ಗೆದ್ದಿದೆ. ಸರಣಿ ಇದು ಸರಣಿ ಗೆಲುವು ಕೂಡ ಆಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.